ಒಂದು ಕಾಲದಲ್ಲಿ ಹಸಿರು ಬೆಟ್ಟಗಳ ನಡುವೆ ನೆಲೆಸಿದ ಸುಂದರ ಹಳ್ಳಿಯೊಂದರಲ್ಲಿ ರಾಮಪ್ಪ ಎನ್ನುವ ರೈತನಿದ್ದ. ಅವನು ಸತ್ಯನಿಷ್ಠನು, ಪರಿಶ್ರಮಿ, ಎಲ್ಲರಿಗೂ ಒಳ್ಳೆಯದು ಮಾಡುವ ಹೃದಯವಂತನು. ಆದರೆ ಅವನ ಕುಟುಂಬ ತುಂಬಾ ದರಿದ್ರವಾಗಿತ್ತು. ಹೊಲದಲ್ಲಿ ಬಿತ್ತಿದರೂ ಮಳೆಯಿಲ್ಲದಿದ್ದರೆ ಬೆಳೆ ಬರದಿದ್ದಿತು, ಬೆಳೆದರೂ ಕೀಟಗಳಿಂದ ಹಾಳಾಗುತ್ತಿತ್ತು. ಆದರೂ ರಾಮಪ್ಪನಿಗೆ ಸತ್ಯವನ್ನೇ ಬಿಟ್ಟುಕೊಡುವಂತಹ ಅಭ್ಯಾಸವಿರಲಿಲ್ಲ. ಅವನ ಪಕ್ಕದ ಹಳ್ಳಿಯಲ್ಲಿ ಗೋಪಾಲ ಎಂಬ ಶ್ರೀಮಂತ ವ್ಯಾಪಾರಿ ವಾಸಿಸುತ್ತಿದ್ದನು. ಗೋಪಾಲನು ಬಹಳ ಹಣವಂತನಾದರೂ ಜನರನ್ನು ಮೋಸ ಮಾಡುವ ಅಭ್ಯಾಸ ಹೊಂದಿದ್ದ. ಅವನು ತೂಕದ ಕಲ್ಲುಗಳಲ್ಲಿ ತಿದ್ದುಪಡಿಗಳನ್ನು ಮಾಡಿ ರೈತರಿಂದ ಹೆಚ್ಚು ಧಾನ್ಯವನ್ನು ಕಿತ್ತುಕೊಳ್ಳುತ್ತಿದ್ದನು. ಯಾರಾದರೂ ಪ್ರಶ್ನಿಸಿದರೆ ಅವನು ತನ್ನ ಅಧಿಕಾರ ಮತ್ತು ಹಣದ ಆಧಾರದ ಮೇಲೆ ಅವರನ್ನು ಮೌನಗೊಳಿಸುತ್ತಿದ್ದನು. ಒಂದು ದಿನ ರಾಜನ ಸಚಿವರು ಆ ಹಳ್ಳಿಗೆ ಬಂದು ಜನರ ಜೀವನವನ್ನು ತಿಳಿದುಕೊಳ್ಳಲು ನಿರ್ಧರಿಸಿದರು. ಅವರು ಬಡವರ ಪರಿಸ್ಥಿತಿಯನ್ನು ನೋಡುವುದಕ್ಕಾಗಿ ಸಾಮಾನ್ಯ ವಸ್ತ್ರಗಳನ್ನು ಧರಿಸಿ ಹಳ್ಳಿಗಳಲ್ಲಿ ಸಂಚರಿಸುತ್ತಿದ್ದರು. ಅದೇ ದಿನ ಅವರು ರಾಮಪ್ಪನ ಮನೆಗೆ ಬಂದರು. ರಾಮಪ್ಪ ಅವರಿಗೆ ನೀರು ಕೊಟ್ಟು ಗೌರವದಿಂದ ಕುಳಿತುಕೊಳ್ಳುವಂತೆ ಹೇಳಿದ. ಸಚಿವರು ಕೇಳಿದರು, ರಾಮಪ್ಪ, ನೀನು ತುಂಬಾ ಪರಿಶ್ರಮಿ, ಆದರೆ ಇನ್ನೂ ಬಡವಳಾಗಿದ್ಯಲ್ಲ, ಏಕೆ? ರಾಮಪ್ಪ ನಗುಮುಖದಿಂದ ಉತ್ತರಿಸಿದ, ಸ್ವಾಮಿ, ಸತ್ಯ ಮತ್ತು ಪರಿಶ್ರಮವೇ ನನಗೆ ಆಸ್ತಿ. ಹಣ ಇಲ್ಲದಿದ್ದರೂ ನಾನು ಜನರ ನಂಬಿಕೆಯನ್ನು ಕಳೆದುಕೊಂಡಿಲ್ಲ. ಸುಳ್ಳು ಹೇಳಿ ಸಂಪತ್ತು ಗಳಿಸಿದರೆ ಅದು ಹೆಚ್ಚು ಕಾಲ ಉಳಿಯುವುದಿಲ್ಲ. ಸಚಿವರು ಈ ಮಾತು ಕೇಳಿ ಆಳವಾಗಿ ಯೋಚಿಸಿದರು. ನಂತರ ಅವರು ಗೋಪಾಲನ ಮನೆಗೂ ಹೋದರು. ಗೋಪಾಲನು ಅವರನ್ನು ಅಪರಿಚಿತರಂತೆ ನೋಡಿ ಅಹಂಕಾರದಿಂದ ವರ್ತಿಸಿದ. ಸಚಿವರು ಅವನ ವ್ಯಾಪಾರದ ಬಗ್ಗೆ ವಿಚಾರಿಸಿದಾಗ ಗೋಪಾಲನು ಸುಳ್ಳು ಹೇಳುತ್ತಾ ತಾನು ಎಷ್ಟು ಧರ್ಮಪ್ರಿಯ, ನಿಷ್ಠಾವಂತನೆಂದು ಹೊಗಳಿಕೊಂಡ. ಆದರೆ ಅವನ ವರ್ತನೆ ಮತ್ತು ಜನರ ಅಸಮಾಧಾನವೇ ಸತ್ಯವನ್ನು ಬಿಚ್ಚಿಟ್ಟಿತು. ಕೆಲವು ದಿನಗಳ ನಂತರ ರಾಜನಿಗೆ ಸಂಪೂರ್ಣ ವರದಿ ಸಲ್ಲಿಸಲಾಯಿತು. ರಾಜನು ನಿಜವಾದ ಸತ್ಯನಿಷ್ಠನು ಯಾರು ಎಂಬುದನ್ನು ಅರಿತುಕೊಂಡನು. ತಕ್ಷಣವೇ ಅವನು ರಾಮಪ್ಪನನ್ನು ಅರಮನೆಗೆ ಕರೆಸಿ ಒಂದು ದೊಡ್ಡ ಹೊಲ ಮತ್ತು ಹತ್ತು ಎತ್ತುಗಳನ್ನು ಬಹುಮಾನವಾಗಿ ಕೊಟ್ಟನು. ರಾಜನು ಘೋಷಿಸಿದನು, ಹಣ ಮತ್ತು ಆಸ್ತಿ ಸುಳ್ಳಿನಿಂದ ಬರುತ್ತದೆ, ಆದರೆ ಸತ್ಯದಿಂದ ಬಂದ ಗೌರವ ಶಾಶ್ವತ. ರಾಮಪ್ಪ ತನ್ನ ಹೊಸ ಜೀವನದಲ್ಲೂ ಸತ್ಯ, ನಿಷ್ಠೆ, ಪರಿಶ್ರಮವನ್ನು ಮರೆಯಲಿಲ್ಲ. ಅವನು ಹಳ್ಳಿಯವರಿಗೆ ಕೆಲಸ ಕೊಟ್ಟು ಎಲ್ಲರಿಗೂ ಸಮಾನವಾಗಿ ಸಹಾಯ ಮಾಡುತ್ತಿದ್ದ. ಗೋಪಾಲನಂತವರನ್ನು ಜನರು ಕ್ರಮೇಣ ದೂರ ಮಾಡಿದರು. ಅವನು ಸಂಪತ್ತಿದ್ದರೂ ಸ್ನೇಹವಿಲ್ಲದ ಏಕಾಂಗಿಯಾಗಿ ಉಳಿದ. ನೈತಿಕ ಪಾಠ: ಸತ್ಯ, ನಿಷ್ಠೆ ಮತ್ತು ಪರಿಶ್ರಮವೇ ಶ್ರೇಷ್ಠವಾದ ಆಸ್ತಿ. ಸುಳ್ಳಿನಿಂದ ಬಂದ ಸಂಪತ್ತು ಕ್ಷಣಿಕ, ಆದರೆ ಸತ್ಯದಿಂದ ಬಂದ ಗೌರವ ಶಾಶ್ವತ.